Hello friends, ಹೇಗಿದ್ದೀರೆಲ್ಲರೂ? Gruha sangati ಚಾನಲ್ಗೆ ಸ್ವಾಗತ. ಇವತ್ತು ನಾನು ನಿಮಗೆ ಸಣ್ಣದೊಂದು ವ್ಲೊಗ್ ಜೊತೆ ಬಂದಿದ್ದೇನೆ. ಇದು ನಾನು ನಮ್ಮ ಮನೆಯ ಮೇಲಿನ ಟೆರೆಸ್ ಗಾರ್ಡನನ್ನು ತೋರಿಸ್ತಾ ಇದ್ದೇನೆ. ಇಲ್ಲಿ ನಾನು ಮಕ್ಕಳನ್ನೆಲ್ಲ ಕರ್ಕೊಂಡು ಬಂದಿದ್ದೇನೆ, ನೀರು ಹಾಕಲಿಕ್ಕಿತ್ತು. ಅನಂತರ ನಾನಿಲ್ಲಿ ನೆಲಕಡಲೆಯನ್ನು ನೆನೆ ಹಾಕಿದ್ದೇನೆ, ಹಿಂಡಿಯನ್ನು. ನೆಲಕಡಲೆ ಹಿಂಡಿ ಸಿಗ್ತದಲ್ಲ, 3 kgಯಷ್ಟು ನೆಲಕಡಲೆ ಹಿಂಡಿಗೆ ಸ್ವಲ್ಪ ನೀರು ಹಾಕಿ ನೆನೆ ಹಾಕಿದ್ದೇನೆ. ಇದು ನನ್ನ ಮಲ್ಲಿಗೆ ಗಿಡಗಳಿಗೆ ಹಾಕಲಿಕ್ಕೆ. ನಂತರ ನಾನಿಲ್ಲಿ ಮನೆಯಲ್ಲೇ ಕಾಂಪೋಸ್ಟ್ ಮಾಡ್ತಾ ಇದ್ದೇನೆ.
ಕಿಚನಲ್ಲಿರುವ
ವೇಸ್ಟ್ ಇದೆಲ್ಲ ಇರ್ತದಲ್ಲ, ಸಿಪ್ಪೆ ಎಲ್ಲ, ಅದನ್ನೆಲ್ಲ ಈ ಬಿನ್ನಿಗೆ ಹಾಕಿ ಕಾಂಪೋಸ್ಟ್ ಮಾಡ್ತಾ ಇದ್ದೇನೆ. ನಂತರ ನಾನಿಲ್ಲಿ ಸ್ವಲ್ಪ ಕಹಿ ಬೇವಿನ ಹಿಂಡಿಯನ್ನು ತಂದಿದ್ದೇನೆ ಗಿಡಗಳಿಗೆ ಹಾಕಲಿಕ್ಕೋಸ್ಕರ. ಮಕ್ಕಳ ಹತ್ರ ಹೇಳಿದ್ದೇನೆ, ಹೂವನ್ನೆಲ್ಲ ಆದರೆ ತೆಗೆದಿಡಿ ಅಂತ ಹೇಳಿ. ನನ್ನ ಮಗಳಿಲ್ಲಿ ಹೂ ತೆಗಿತಾ ಇದ್ದಾಳೆ. ಇಲ್ಲಿ ನಾನು ನೀರು ಹಾಕಿದ ನಂತರ ಗೊಬ್ಬರ ಹಾಕಲಿಕ್ಕೆ ಬಂದಿದ್ದೇನೆ. ಇಲ್ಲಿ ಸ್ವಲ್ಪ ಮಲ್ಲಿಗೆ ಗಿಡದ ಬುಡವನ್ನು ಬಿಡಿಸಿ ನಾನಿಲ್ಲಿ ಒಂದು ಸ್ವಲ್ಪ ಕಹಿಬೇವಿನ ಹಿಂಡಿಯನ್ನು ಹಾಕ್ತಾ ಇದ್ದೇನೆ. ಈ ಥರ ನಾವು ಸ್ವಲ್ಪ ಗಿಡಗಳನ್ನು ಚೆನ್ನಾಗಿ ಆರೈಕೆ ಮಾಡಿದರೆ ಗಿಡಗಳಲ್ಲಿ ಒಳ್ಳೆಯ ಫಸಲು ಕೂಡ ಬರ್ತದೆ. ಅದಕ್ಕೋಸ್ಕರ ನಾನಿಲ್ಲಿ ಅದಕ್ಕೆ ರೋಗ ಎಲ್ಲ ಬರಬಾರ್ದಂತ ಹೇಳಿ ಒಂದು ಸ್ವಲ್ಪ ಕಹಿಬೇವಿನ ಹಿಂಡಿ ಕೂಡ ಹಾಕ್ತಾ ಇದ್ದೇನೆ. ತುಂಬ ಚೆನ್ನಾಗಿ ನಾವು ಗಿಡಗಳನ್ನು ಆರೈಕೆ ಮಾಡಬೇಕು. ನಾವು ಮಕ್ಕಳನ್ನು ಎಷ್ಟು ಪ್ರೀತಿಯಲ್ಲಿ ನೋಡ್ತೇವೆ ನೋಡಿ, ಅದೇ ಥರ ಈ ಗಿಡಗಳು ಕೂಡ. ಈಗಿನ ಈ ಸೆಕೆಗೆ ಎಷ್ಟು ನೀರು ಹಾಕಿದರೂ ಕಮ್ಮಿಯೇ. ಈಗ ನಾನಿಲ್ಲಿ ಒಂದು ಸ್ವಲ್ಪ ಕಹಿಬೇವಿನ ಹಿಂಡಿ ಹಾಕ್ತಾ ಇದ್ದೇನೆ. ಬುಡ ಬಿಡಿಸಿ ಹಾಕಬೇಕು, ಈ ಥರ ಹಾಕಬೇಕು. ಒಟ್ಟಿಗೆ ನಮ್ಮ ಟ್ಯಾರೆಸ್ ಗಾರ್ಡನಲ್ಲಿ 60 ಮಲ್ಲಿಗೆ ಗಿಡ ಉಂಟು. ಅದನ್ನೆಲ್ಲ ಈ ಥರ ಬುಡ ಬಿಡಿಸಿ ಆ ಗಿಡಕ್ಕೆಲ್ಲ ನಾನಿಲ್ಲಿ ಕಹಿಬೇವಿನ ಹಿಂಡಿ ಹಾಕಿದ್ದೇನೆ. ನಂತರ ನಾನಿಲ್ಲಿ ಎಷ್ಟು ಹೂವಾಗಿದೆ ನೋಡಿ, ಅಷ್ಟು ಹೂವನ್ನು ನಾನಿಲ್ಲಿ ತಂದಿದ್ದೇನೆ ನೋಡಿ. ಈಗ ಎಷ್ಟು ಹೂ ಸಿಕ್ಕಿದೆ, ಇದಕ್ಕೂ ಜಾಸ್ತಿ ಸಿಗ್ತದೆ. ನನಗೆ ಇಲ್ಲಿ 2 ಚೆಂಡಷ್ಟು ಹೂ ಸಿಗ್ತದೆ. ಈಗ ಒಂದ್ಸಲ ಹೂವೆಲ್ಲಾಗಿ ಮುಗ್ದಿದೆ. ಈಗ ಇದು ಆಗ್ತಾ ಇರೋದು. ಇಷ್ಟು ಹೂ ಸಿಕ್ಕಿದೆ. ಸಿಕ್ಕಿದ ಹೂವನ್ನು ನಾನಿಲ್ಲಿ ಹೆಣೆದು ನನ್ನ ಮಗಳಿಗೆ ಇಡ್ತೇನೆ ತಲೆಗೆ. ಈಗ ನಾನು ಈ ಹೂವನ್ನು ದಾರದಲ್ಲಿ ಕಟ್ತಾ ಇದ್ದೇನೆ. ಬಾಳೆ ಎಲೆ ದಾರದಲ್ಲಿ ಕಟ್ಟಿ ನಾನು ಅಂಗಡಿಗೆ ಕೂಡ ಕೊಡ್ತೇನೆ. ನಮಗೋಸ್ಕರ ನಾವು ಯಾಕೆ ಬಾಳೆ ದಾರದಲ್ಲಿ ಕಟ್ಟುದು ಅಂತ ಹೇಳಿ ನಾನಿಲ್ಲಿ ನೂಲಿನಲ್ಲಿ ಕಟ್ತಾ ಇದ್ದೇನೆ ಫ್ರೆಂಡ್ಸ್. ಗಿಡ ನೆಡುವುದಕ್ಕಿಂತ ಮುಂಚೆ ನನಗೆ ಹೂವೆಲ್ಲ ಕಟ್ಟಲಿಕ್ಕೆ ಬರ್ತಿರಲಿಲ್ಲ. ಗಿಡ ನೆಟ್ಟ ನಂತರವೇ ನಾನು ಹೂವೆಲ್ಲ ಕಟ್ಟಲಿಕ್ಕೆ ಕಲ್ತದ್ದು. ಒಂದು ಸೈಡಲ್ಲಿ ಕಟ್ಟಿದರೆ ಇನ್ನೊಂದು ಸೈಡಲ್ಲಿ ಬೀಳ್ತಾ ಇತ್ತು. ಒಂದು ಅದರ ಐಡಿಯಾ ಇರಲಿಲ್ಲ ಹೇಗೆ ಕಟ್ಟುವುದಂತ ಹೇಳಿ. ಯೂಟ್ಯೂಬ್ ನೋಡಿಯೂ ಕಲಿತೆ, ನನಗೆ ಗೊತ್ತಾಗಲಿಲ್ಲ. ಒಂದು ಸಲ ನಮ್ಮ ನೇಬರ್ ಒಬ್ಬರು ಬಂದವರು ನನಗೆ ಹೇಳಿಕೊಟ್ರು. ಆನಂತರ ಪ್ರಾಕ್ಟೀಸ್ ಮಾಡಿ ಮಾಡಿ ದಿನ ಡೈಲಿ ಪ್ರಾಕ್ಟೀಸ್ ಮಾಡಿ ಮಾಡಿ ನನಗೆ ಅಭ್ಯಾಸ ಆಯಿತು. ಈಗ ನಾನು 2 ಚೆಂಡು 3 ಚೆಂಡೆಲ್ಲ ಹೂವಾದರೆ ನಾನೀಗ ನಮ್ಮ ಮನೆಯದು ಕಟ್ತೇನೆ, ಕಟ್ಟಿ ಅಂಗಡಿಗೆ ಸೇಲ್ ಮಾಡ್ತಾ ಇದ್ದೇನೆ. ಇದೀಗ ಇಷ್ಟೇ ಮಲ್ಲಿಗೆ ನನಗೆ ಸಿಕ್ಕಿದ್ದು. ಇಷ್ಟು ಹೂವನ್ನು ನಾನು ಕಟ್ಟಿ ನಾನು ಇಲ್ಲದಿದ್ದರೆ ನನ್ನ ಮಗಳ ತಲೆಗೆ ಇಡ್ತೇನೆ. ಮನೆಗೆ ಹೂ ಕಟ್ಟಲಿಕ್ಕಿದ್ರೆ ನಮಗೆ, ನನ್ನ ಮಗಳಿಗೆ ಇಲ್ಲದಿದ್ದರೆ ನನಗೆ ಹೂ ಇಡಲಿಕ್ಕಿದ್ರೆ ನಾನು ಬಾಳೆ ಎಲೆ ದಾರದಲ್ಲಿ ಕಟ್ಟುವುದಿಲ್ಲ. ಈ ಥರ ಒಂದು ಗಿಡ ಕೂಡ ನೆಡಲಿಕ್ಕೆ ಬರ್ತಿರಲಿಲ್ಲ.
ಮೊದಲಿಗೆ ನನಗೆ
ಈಗ ನಾನಾಗಿ ಗಿಡ ನೆಟ್ಟು ಕಲ್ತ ನಂತರ ಈಗ ಯಾವ ಥರದ ಗಿಡ ಬೇಕಾದರೂ ನೆಡ್ತೇನೆ. ಆನಂತರ ಮಲ್ಲಿಗೆ ಹೂವನ್ನು ಕೂಡ ಕಟ್ಟಲಿಕ್ಕೆ ಕಲ್ತಿದ್ದೇನೆ ಫ್ರೆಂಡ್ಸ್. ಈ ಥರ ನಾವು ನಮ್ಮ ಮೈಂಡನ್ನು ಬ್ಯುಸಿಯಾಗಿ ಇಟ್ಕೊಂಡ್ರೆ ಆಚೆ ಈಚೆಯ ವಿಷಯ ಯಾವುದು ನಮ್ಮ ತಲೆಯಲ್ಲಿರದೆ ನಾವು ಫ್ರೆಶ್ ಆಗಿರ್ತೇವೆ, ಅಂದರೆ ಹೆಲ್ದಿಯಾಗಿರ್ತೇವೆ. ಸುಮ್ಮನೆ ಟೆನ್ಷನ್ ಎಲ್ಲ ಮಾಡೋದಕ್ಕಿಂತ ಇದೆಲ್ಲ ಒಳ್ಳೆಯ ಹಾಬಿ ಅಂತ ಹೇಳ್ಬೋದು. ಮಲ್ಲಿಗೆ ಹೂವೆಲ್ಲ ಕಟ್ಟಿದ ನಂತರ ನಾನು ನನ್ನ ತಂಗಿ ಮನೆಗೆ ಹೋಗಿದ್ದೆ. ಅಲ್ಲಿ ತಂಗಿ ಗ್ರೈಂಡರಿಗೆ ಮೀನಿನ ಮಸಾಲೆ ಹಾಕಿದ್ದಾಳೆ. ಈ ಮಸಾಲೆ ಎಲ್ಲ ರೆಡಿಯಾದ ನಂತರ ಅವಳು ಮಸಾಲೆಯನ್ನು ಮಿಕ್ಸ್ ಮಾಡ್ತಾ ಇದ್ದಾಳೆ. ಇಲ್ಲಿ ನೀರುಳ್ಳಿ, ಟೊಮೆಟೊ ಮತ್ತು ಕಾಯಿಮೆಣಸನ್ನು ಕೈಯಲ್ಲಿ ಚೆನ್ನಾಗಿ ಹಿಚುಕಿ ಅನಂತರ ಮಸಾಲೆ ಕಡ್ದ ನೀರನ್ನು ಉಂಟಲ್ಲ ಅದಕ್ಕೆ ಸ್ವಲ್ಪ ಹಾಕಿ ಚೆನ್ನಾಗಿ ಕೈಯಲ್ಲಿ ಹಿಚುಕ್ತಾ ಇದ್ದಾಳೆ. ಈ ಥರ ಮಾಡಿದರೆ ತುಂಬಾ ರುಚಿಯಾಗಿರ್ತದೆ ಮೀನು ಸಾರು. ನಂತರ ರುಚಿಗೆ ತಕ್ಕಷ್ಟು ಉಪ್ಪು ಹಾಕಿದ್ದಾಳೆ. ಉಪ್ಪು ಹಾಕಿದ ನಂತರ ಮೀನು ಮಸಾಲೆ ಇದು ಕೂಡ ರೆಡಿ ಉಂಟು. ಹಿಚುಕಿದ ಮಸಾಲೆ ನೀರುಂಟಲ್ಲ ಅದನ್ನೆಲ್ಲ ಈಗ ಬಿಸಿಯಾಗಲಿಕ್ಕೆ ಒಲೆ ಮೇಲೆ ಇಟ್ಟಿದ್ದಾಳೆ ನೋಡಿ. ಈ ಥರ ಮಣ್ಣಿನ ಪಾತ್ರೆಯಲ್ಲಿ ಮೀನು ಸಾರು ಮಾಡಿದರೆ ತುಂಬಾ ರುಚಿಯಾಗಿರ್ತದೆ. ಇದಕ್ಕೆ ಮಸಾಲ ಏನೂ ಸೇರಿಸಲಿಲ್ಲ. ಈಗ ಆ ನೀರನ್ನು ಮಾತ್ರ ಕುದಿ ಬರಿಸಲಿಕ್ಕೆ ಇಟ್ಟಿದ್ದಾಳೆ ನೋಡಿ. ಈಗ ಒಲೆಯಲ್ಲಿ ಬೆಂಕಿ ಕೂಡ ಜೋರುಂಟು. ಆ ನಂತರ ಅವಳು ಈಗ ಮಸಾಲೆ ಎಷ್ಟು ಬೇಕಂತ ನೋಡಿ ಅಷ್ಟು ಹಾಕ್ತಾ ಇದ್ದಾಳೆ. ನಂತರ ಮಿಕ್ಸ್ ಮಾಡೋದು. ಮೊದಲಿನ ಕಾಲದಲ್ಲೆಲ್ಲ ಈ ಥರ ಒಲೆಯಲ್ಲಿ ಮಾಡ್ತಿದ್ರು. ಈಗ ಎಲ್ಲರ ಮನೆಯಲ್ಲಿ ಈ ಥರ ಒಲೆ ಇರುವುದೆಲ್ಲ ಕಮ್ಮಿನೇ. ನಮ್ಮ ಮನೆಯಲ್ಲಿ ಇಲ್ಲ, ತಂಗಿ ಮನೆಯಲ್ಲಿ ಉಂಟು. ಫ್ರೆಂಡ್ಸ್, ಈಗ ಅದಕ್ಕೆ ಎಷ್ಟು ಬೇಕಷ್ಟು ನೋಡಿ ಹದ ನೋಡಿ ನೀರು ಹಾಕ್ಕೊಳ್ಬೇಕು. ನೀರು ಹಾಕಿದ ನಂತರ 2ರಿಂದ 3 ಎಸಳು ಕರಿಬೇವಿನ ಎಲೆ ಉಂಟಲ್ಲ ಅದನ್ನು ಹಾಕ್ಕೊಳ್ಳಿ. ಅದು ಹಾಕಿದರೆ ಒಳ್ಳೆ ಪರಿಮಳ ಆಗ್ತದೆ. ಅದನ್ನು ಕೂಡ ಹಾಕಿದ್ದಾಳೆ. ನೆಕ್ಸ್ಟ್ ಉಪ್ಪೆಲ್ಲ ಸರಿ ಉಂಟಾ ಇಲ್ವಾ ಅಂತ ಹೇಳಿ ಚೆಕ್ ಮಾಡ್ಕೊಳ್ಳಿ. ಈಗ ಈ ಸಾರ ಉಂಟಲ್ಲ ಕುದಿ ಬರಲಿಕ್ಕೆ ಸ್ವಲ್ಪ ಮುಚ್ಚಿ ಇಟ್ಟಿದ್ದಾಳೆ. ಈಗ ಕುದಿ ಬರಲಿಕ್ಕೆ ಸ್ಟಾರ್ಟ್ ಆಗ್ತಾ ಉಂಟು ನೋಡಿ. ಈ ಥರ ಕುದಿ ಬರಲಿಕ್ಕೆ ಸ್ಟಾರ್ಟ್ ಆದ ನಂತರ ಪಾತ್ರೆ ಅದರ ಮೇಲೆ ಮುಚ್ಚಳ ತೆಗೀರಿ. ಯಾಕೆಂದರೆ ಜಾಸ್ತಿ ಕುದಿ ಬಂದರೆ ಸಾರೆಲ್ಲ ಚೆಲ್ಲಿ ಹೋಗ್ತದೆ. ಅದಕ್ಕೋಸ್ಕರ ಒಂದು ಸ್ವಲ್ಪ ಮಿಕ್ಸ್ ಮಾಡಿದ್ದಾಳೆ. ಉಪ್ಪೆಲ್ಲ ಸರಿ ಉಂಟಾ ಇಲ್ವಾ ಅಂತ ಹೇಳಿ ಚೆಕ್ ಮಾಡ್ತಾ ಇದ್ದಾಳೆ. ನಂತರ ಚೆನ್ನಾಗಿ ಕುದಿ ಬಂದ ನಂತರ ಈಗ ನಾವು ಕ್ಲೀನ್ ಮಾಡಿಟ್ಟ ಮೀನು ಉಂಟಲ್ಲ ಅದನ್ನು ಹಾಕ್ಕೊಳ್ಬೇಕು. ಈ ಥರ ಇಲ್ಲಿ ನಂಗೆ ಮೀನನ್ನು ಹಾಕ್ತಾ ಇದ್ದಾಳೆ.
ಹಾಕಿದ ನಂತರ ಚೆನ್ನಾಗಿ ಒಂದು ಸಲ ಮಿಕ್ಸ್ ಮಾಡಿ, ಸ್ವಲ್ಪ ಮಿಕ್ಸ್ ಮಾಡಿದರೆ ಸಾಕು. ಮಿಡಲಲ್ಲಿ ಈ ಥರ ಮಿಕ್ಸ್ ಮಾಡಿದ ನಂತರ ಒಂದು ಸಲ ಕುದಿ ಬರಲಿ. ಕುದಿ ಬಂದ ನಂತರ ಈಗ ಮೀನು ಸಾರು ರೆಡಿಯಾಗಿದೆ ನೋಡಿ.
ಈ ಮೀನು ಸಾರನ್ನು ತೆಗೆದೀಗ ಸೈಡಲ್ಲಿಡ್ತಾ ಇದ್ದಾಳೆ. ನೆಕ್ಸ್ಟ್ ಇದೇ ಒಲೆಯಲ್ಲಿ ಅವಳು ಮೀನು ಫ್ರೈ ಕೂಡ ಮಾಡ್ತಾ ಇದ್ದಾಳೆ ನೋಡಿ. ಈಗ ಮೀನು ಸಾರು ರೆಡಿಯಾಗಿದೆ. ಈಗ ಇದು ಕೆಳಗೆ ಇಳಿಸಿದ ನಂತರ ಕೂಡ ಈ ಥರ ಕುದಿ ಬರ್ತಾ ಇರ್ತದೆ ನೋಡಿ. ಇದೇ ಒಲೆಯಲ್ಲಿ ಈಗ ಕಾವಲಿಯನ್ನು ಇಡ್ತಾ ಇದ್ದಾಳೆ. ಈ ಕಾವಲಿ ಇಟ್ಟ ನಂತರ ಕಾವಲಿ ಬಿಸಿಯಾಗಲಿ. ಸ್ವಲ್ಪ ಎಣ್ಣೆ ಹಾಕ್ಕೊಳ್ಳಿ. ತೆಂಗಿನ ಎಣ್ಣೆ ಬಳಸಿದರೆ ತುಂಬಾ ಟೇಸ್ಟ್ ಆಗಿರ್ತದೆ. ಎಣ್ಣೆ ಹಾಕಿದ ನಂತರ ಎಣ್ಣೆ ಸ್ವಲ್ಪ ಬಿಸಿಯಾಗಲಿ. ಬಿಸಿಯಾದ ನಂತರ ಮೀನಿಗೆ ಮಸಾಲೆ ಫಸ್ಟಿಗೆ ರೆಡಿ ಮಾಡಿ ಇಟ್ಟಿದ್ದಾಳೆ ಹಚ್ಚಿ ಎಲ್ಲ. ಈಗ ಎಣ್ಣೆ ಬಿಸಿಯಾದ ನಂತರ 2 ಎಸಳಷ್ಟು ಕರಿಬೇವಿನ ಎಲೆಯನ್ನು ಹಾಕಿದ್ದಾಳೆ. ಹಾಕಿದ ನಂತರ ನೆಕ್ಸ್ಟ್ ಒಂದೊಂದೇ ಮೀನನ್ನು ಇಡ್ತಾ ಇದ್ದಾಳೆ ನೋಡಿ. ಈ ಥರ ಇಡಬೇಕು.
ಈಗ ನೋಡಿ ಫ್ರೆಂಡ್ಸ್, ಈಗ ನೀವು ಹೇಳ್ಬೋದು ಫ್ರೈ ಮಾಡಲಿಕ್ಕೆ ನಮಗೆ ಬರ್ತದೆ, ಮಸಾಲೆ ಯಾವ ರೀತಿ ನೀವು ಮಾಡಿದ್ದು ಅಂತ ನೀವು ಕೇಳಿದರೆ ನೆಕ್ಸ್ಟ್ ವೀಡಿಯೋದಲ್ಲಿ ನಾನು ಮೀನಿನ ಮಸಾಲೆ ಯಾವ ರೀತಿ ಮಾಡೋದು ಅಂತ ಅದನ್ನು ಕೂಡ ವೀಡಿಯೋ ಹಾಕ್ತೇನೆ. ಮತ್ತು ಮೀನು ಸಾರು ನಾವು ಯಾವ ರೀತಿ ಮಾಡೋದು ಅಂತ ನಿಮಗೆ ಬೇಕಿದ್ದರೆ ನೀವು ಮೆಸೇಜ್ ಮಾಡಿ, ನಾನು ಅದಕ್ಕೆ ಆ ವಿಡಿಯೋವನ್ನು ಕೂಡ ಹಾಕ್ತೇನೆ, ಮೀನು ಮಸಾಲೆ ಯಾವ ರೀತಿ ಕಡ್ದದಂತ ಹೇಳಿ. ನಮ್ಮ ಪದಾರ್ಥ ಮಾಡುವ ಮಸಾಲೆದು ಕೂಡ ನಾನು ವಿಡಿಯೋ ಹಾಕ್ತೇನೆ, ನೀವು ಮೆಸೇಜ್ ಮಾಡಿದರೆ. ನಂತರ ಈ ಮೀನು ಫ್ರೈಯ ಮಸಾಲೆ ಕೂಡ ಯಾವ ರೀತಿ ಮಾಡೋದಂತ ಹೇಳಿದರೆ ಅದರ ಕೂಡ ವಿಡಿಯೋ ಮಾಡ್ತೇನೆ.
ಒಂದು ಕಡೆ ಫ್ರೈ ಆಗಲಿ, ಒಂದು ಕಡೆ ಫ್ರೈ ಆದ ನಂತರ ಇನ್ನೊಂದು ಕಡೆ ಮಗುಚಿ ಹಾಕಿದರೆ ಆಯಿತು. ಇದು ಒಲೆ ನೋಡಿ ಫ್ರೆಂಡ್ಸ್, ಇಲ್ಲಿ ನಾವಿಲ್ಲಿ ಫ್ರೈ ಮಾಡ್ತಾ ಇರುವ ಹಾಗೆ ಅಲ್ಲಿ ನೀರು ಕೂಡ ಬಿಸಿಯಾಗಿರ್ತದೆ. ನಂತರ ಸೋಲಾರ್ ಥರವೇ ಇದು ಕೂಡ. ಎಲ್ಲ ಕಡೆ ಟ್ಯಾಪ್ ಎಲ್ಲ ಫಿಕ್ಸ್ ಮಾಡಿದ್ದಾಳೆ, ಎಲ್ಲ ಕಡೆ ಕೂಡ ನೀರು ಪಾಸ್ ಆಗ್ತದೆ. ಈ ಒಲೆಗೆ ನಾವಿಲ್ಲಿ ಬೆಂಕಿ ಮಾಡಿದರೆ ಅಲ್ಲಿ ನೀರು ಕೂಡ ಬಿಸಿ ಆಗ್ತದೆ. ತುಂಬ ಚೆನ್ನಾಗಿ ಉಂಟಲ್ಲ ಈ ವ್ಯವಸ್ಥೆ ಎಲ್ಲ. ಇದು ತಂಗಿ ಮಗ ಮತ್ತು ನನ್ನ ಮಗಳು ಇಲ್ಲಿ ನಾವು ಒಲೆ ಹತ್ತಿರ ಇರುವಾಗ ಬಂದು ಉಪದ್ರ ಮಾಡ್ತಾ ಇದ್ದರು. ನೆಕ್ಸ್ಟ್ ಮೀನು ಫ್ರೈ ಎಲ್ಲ ಆದ ನಂತರ ನಾನಿಲ್ಲಿ ಬಾಳೆ ಎಲೆಯನ್ನು ಬಿಸಿ ಮಾಡ್ತಾ ಇದ್ದೇನೆ. ಅಂದರೆ ಪ್ಯಾಕ್ ಮಾಡಲಿಕ್ಕೆ ಅವರಿಗೆ ಒಂದು ಕಡೆ ಹೋಗಲಿಕ್ಕಿತ್ತು, ತಗೊಂಡು ಹೋಗುವ ಅಂತ ಹೇಳಿ. ಈ ಥರ ಬಾಳೆ ಎಲೆಯನ್ನು ಈ ಥರ ಸ್ವಲ್ಪ ಬಿಸಿ ಮಾಡಿ ಪ್ಯಾಕ್ ಮಾಡಿದರೆ ತುಂಬ ಈಸಿ ಆಗ್ತದೆ. ಮತ್ತು ತಗೊಂಡು ಹೋಗುವಾಗ ಅವರಿಗೆ ಸರ್ವ್ ಮಾಡುವಾಗ ಬಿಸಿ ಬಿಸಿ ಕೂಡ ಇರ್ತದೆ. ಅದಕ್ಕೋಸ್ಕರ ಈಗ ನಾನು ಬಾಳೆ ಎಲೆಯನ್ನು ಬಿಸಿ ಮಾಡ್ತಾ ಇದ್ದೇನೆ. ಸೈಡಲ್ಲಿ ನಿಮಗೆ ಮೀನು ಫ್ರೈ ಕಾಣ್ಬೋದು. ನಾನಿಲ್ಲಿ ಗ್ಯಾಸಲ್ಲಿ ಮಾಡಿದ್ದಲ್ಲ, ಅಲ್ಲಿ ಒಲೆ ಮೇಲೇ ಮಾಡಿದ್ದು. ಓಕೆ ಫ್ರೆಂಡ್ಸ್, ಇವತ್ತಿನ ಸಣ್ಣ ವ್ಲೊಗ್ ನಿಮಗೆ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡಲಿಕ್ಕೆ ಮರಿಬೇಡಿ. ಇನ್ನು ನಾನು ನಿಮಗೆ ಹೊಸ ರೆಸಿಪಿಯೊಂದಿಗೆ ನೆಕ್ಸ್ಟ್ ವೀಡಿಯೋದಲ್ಲಿ ಸಿಗ್ತೀನಿ. ಅಷ್ಟರ ತನಕ ಟೇಕ್ ಕೇರ್, ಬಾಯ್ ಬಾಯ್.